ಸಿನಿಮಾ ನನ್ನ ಲೈಫಲ್ಲಿ ಇದು ನನ್ನ ಫಸ್ಟ್ ಸಿನಿಮಾ, ಆಡಿಯನ್ಸ್ ಜೊತೆ ಕೂತ್ ನೋಡಿರೋದು. ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ಈ ಫೀಡ್ಬ್ಯಾಕು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಇರೋದು, ಅದು ಡಬಲ್ ಖುಷಿ. ಎಲ್ಲರೂ ಸಿನಿಮಾ ಚೆನ್ನಾಗಿದೆ, ಅದ್ರ ಜೊತೆ ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಅಂತಿದ್ದಾರೆ. ಈ ಶಿವರಾತ್ರಿಗೆ ಏಳ್ ಮಾಡಿಸಿದಂಥ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಮ ಈ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ರಿಯಲಿ ನಿಮಗೆ ಡಿಸಪಾಯಿಂಟ್ ಆಗಲ್ಲ. ಬಂದು ಸಿನಿಮಾ ನೋಡಿ, ಆಮೇಲೆ ನಿಮ್ಮ ಫೀಡ್ಬ್ಯಾಕ್ ಬೇಕಾದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಬೋದು.
ಡೈರೆಕ್ಟ್ ನೀವೇ, ಆಕ್ಟರ್ ಲೀಡ್ ನೀವೇ.
ಆಕ್ಚುಲಿ ನಾನು ಡೈರೆಕ್ಷನ್ ಮಾಡಿದ್ದು ಏನಕ್ಕಂದ್ರೆ, ನಾನು ಅವಾಗಲೇ teaser launch, trailer launch, press ಮೀಟ್ಸಲ್ಲೆಲ್ಲ ಹೇಳಿದ್ದೀನಿ. ಇದು ಅನಿವಾರ್ಯ. ನಮ್ಮಂಥವ್ರಿಗೆ, ಹೊಸಬ್ರಿಗೆ ಯಾರು ಡೈರೆಕ್ಷನ್ ಮಾಡಕ್ಕೆ ಬಿಗಿನಿಂಗಲ್ಲಿ ಮುಂದೆ ಬರಲ್ಲ. ಸೊ ಅನಿವಾರ್ಯವಾಗಿ ನಾನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಅಂಡ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋನು. ನನಗೆ ಎರಡು ಎರಡು ಎಕ್ಸ್ಪೀರಿಯನ್ಸ್ ಖುಷಿ ಕೊಡ್ತು. ಹಾಗೆ ನನ್ನ ತಂಡ ಚೆನ್ನಾಗಿರೋದ್ರಿಂದ ನಾನು ಎರಡೂ ಮ್ಯಾನೇಜ್ ಮಾಡೋದ್ರಲ್ಲಿ ಸಫಲನಾಗಿದ್ದೀನಿ.
ಸರ್, ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಮೂಡಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿ ಕಡೆಯಿಂದ ಯಾವ ತರ
ತುಂಬಾ ಚೆನ್ನಾಗಿ ಸಿಗ್ತಿದೆ. ಅಂದ್ರೆ ಫಸ್ಟ್ ಇರ್ಲಿಲ್ಲ, ಬಟ್ ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಆದ್ಮೇಲಿಂದ ತುಂಬಾ ಚೆನ್ನಾಗಿ ಸಿಗ್ತಿದೆ.
ನಿಮ್ ಜೊತೆ ರೀಲ್ಸ್ ಮಾಡೋರು ಕೂಡ ಬಂದಿದ್ದಾರೆ, ಅವ್ರೇನ್ ಹೇಳಿದ್ರು?
ಅವರು ತುಂಬಾ ಖುಷಿ ಪಟ್ರು.
ರೀಲ್ಸ್ ಇಂದ ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ಮನ್ನು ನೀವು ನೋಡ್ಕೊಂಡಾಗೆ?
ಇಲ್ಲ ಇಲ್ಲ, ಆ ತರ ಏನಿಲ್ಲ. ನಾನು ಮಾಡಕ್ಕೂ ಇದು 2 ಇಯರ್ಸ್ ಬ್ಯಾಕ್ ತೆಗ್ದಿರೋದು, ಆಯ್ತಾ? ಸೊ ಅದಕ್ಕೆ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೆ ಒನ್ ಇಯರ್ ಆಯ್ತು ಅಷ್ಟೇ. ಸೊ ಅದಕ್ಕೂ ಮುಂಚೆ ಮಾಡಿರೋದು. ಸೊ ಅದಕ್ಕೆ ಇದಕ್ಕೂ ಲಿಂಕ್ ಇಲ್ಲ.
ಚೆನ್ನಾಗಿದೆ ಸಿನಿಮಾ. ಒಂದು ಹಳ್ಳಿಯ ಕತೆ. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಸಂಭಾಷಣೆ ತುಂಬ ಚೆನ್ನಾಗಿದೆ. Of course camera work also. ಒಂದು ಹೊಸತನ ಇದೆ. ನಾನು ಟ್ರೈಲರ್ ನೋಡಿದಾಗ ಹೇಳಿದ್ದೆ, ಏನೋ ಹೇಳಕ್ ಹೊರಟಿದ್ದಾರೆ, ನನಗೂ ತುಂಬ ಕುತೂಹಲ ಇದೆ ಈ ನೋಡಬೇಕು ಅಂತ. ಬಟ್ ಹೊಸ ಪ್ರತಿಭೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹಳ್ಳಿಯಲ್ಲಿ ನಡೆಯೋ ಕತೆ ಇದು. ಸಿಟಿಕಿನ ಡಿಫ್ರೆಂಟ್ ಆಗಿದೆ. ಸಿಟಿಯಲ್ಲಿ ಕತೆಗಳು ಬೇರೆ ಆಗತ್ತೆ, ಹಳ್ಳಿ ಕತೆಗಳು ಬೇರೆ ಆಗತ್ತೆ. ಸೊ ಹಳ್ಳಿಯಲ್ಲಿ ಒಂದು ಗೌಡ್ರು, ಒಂದು ಬಡ ರೈತನ ಮಧ್ಯ ಒಂದು ಕತೆ ಇದು. ತುಂಬಾ ಹಾರ್ಟ್ ಟಚಿಂಗ್ ಇದೆ. ಲಾಸ್ಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. Everything is good. ನಾನು ರಿಕ್ವೆಸ್ಟ್ ಮಾಡ್ತಾ, ಇಂಥ ಸಿನಿಮಾ ಬಿಡಬೇಡಿ, ಇಂಥ ಒಳ್ಳೊಳ್ಳೆ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಿ. ಒಳ್ಳೆ ನಿರ್ದೇಶನನೂ ಮಾಡಿದ್ದಾರೆ. ಕತೆ ಚೆನ್ನಾಗಿ, ಒಂದು ಎಳೆ ಕತೆ ಏನಿದೆ ಅಲ್ಲಿ ತುಂಬಾ ಚೆನ್ನಾಗಿ ಒಂದು ಹಳ್ಳಿ ವಾತಾವರಣದಲ್ಲಿ ತೊಗೊಂಡು ಹೋಗಿದ್ದಾರೆ. ಸೊ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ. ನಿಮ್ಮ ಮನೆ ಮಂದಿಗೆ, ಅಕ್ಕಪಕ್ಕದ ಎಲ್ಲರಿಗೂ ಹೇಳಿ. ಇಂಥ ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಬೇಡಿ. ದಯವಿಟ್ಟು ಸಿನಿಮಾ ನೋಡಿ. ದೈವ ತುಂಬಾ ಚೆನ್ನಾಗಿದೆ.
ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಮಾತಾಡ್ತಾ ಇದ್ದೀನಿ. ದೈವ ಸಿನಿಮಾದಲ್ಲಿ ಹೀರೋಯಿನ್ ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ತುಂಬಾ ದೂರ ಎಲ್ಲ ಲೊಕೇಶನ್ ಹುಡ್ಕೊಂಡು ಬಂದಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಹಾಡು ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೆ ಒಂಥರ ಎಫೆಕ್ಟಿವ್ ಆಗಿದೆ ತುಂಬಾ. ಈ ತೆಲುಗು ಮೂವಿ, ತಮಿಳ್ ಮೂವಿ ನೋಡಿದ್ರೆ ಯಾವ ತರ ಎಫೆಕ್ಟ್ ಆಗಿರುತ್ತೆ, ಆ ಲೆವೆಲ್ ತಗೊಂಡೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ಮತ್ತೆ ನಿರ್ದೇಶನ ಮತ್ತೆ ಹೀರೋ ಮಾಡಿದ್ದಾರೆ ಮಂಜು ಅವರು, ಸೂಪರ್.
ಏನ್ ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಸ್ಪೆಷಲ್ ಆಗಿ ಕಂಟೆಂಟು ಚೆನ್ನಾಗಿದೆ. ಅಂದ್ರೆ ಇವಾಗ ಮ್ಯೂಸಿಕ್ ಆಗ್ಬೋದು, ರಿದಮ್ ಆಗ್ಬೋದು, ಮತ್ತೆ ಸ್ಟೋರಿನೂ ಚೆನ್ನಾಗಿದೆ. ಏನ್ ಹೇಳ್ತಾರೆ ಅಂದ್ರೆ, ಇವಾಗ ಎಲ್ಲರಿಗೂ ಇವತ್ತಿನ ಟ್ರೆಂಡ್ ಏನಿದೆ, ಫೈಟ್ ಜಾಸ್ತಿ ನೋಡ್ತಾರೆ ಜನ, ಹಿಂಗೆ ಒಳ್ಳೇದು ಮಾಡ್ಬೇಕು ಅಂತ. ಈಗ ಶಾಲೆದು ಒಂದು ತೋರಿಸಿದ್ರೆ ತುಂಬಾ ಚೆನ್ನಾಗಿದೆ. ಲೊಕೇಶನ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋಂಥದ್ದು. ಅಂಥದ್ದೇನು ವಲ್ಗರ್ ಏನು ಮಾಡಿಲ್ಲ, ತುಂಬಾ ಚೆನ್ನಾಗಿದೆ.